Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇದು ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಟಿಫನು ಕೂಡ ಎಲ್ಲ ಮಾಡಿಟ್ಬಿಟ್ಟು ನಾನು ಕೂಡ ಟಿಫನ್ ಎಲ್ಲ ಮಾಡಿಕೊಂಡು ಹಾಗೆ ಇವತ್ತು ರಾಗಿ ತೆನೆ ತೆಗಿಯೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಹಾಗೆ ಆಳುಗಳು ಕೂಡ ಯಾರೂ ಸಿಗ್ದಿಲ್ಲ, ಹಾಗಾಗಿ ಮಳೆ ಕೂಡ ಬರೋ ಥರ ಇದೆ. ಹಾಗಾಗಿ ನಾವೇ ತೊಗೊಳ್ಳೋಣ ಅಂದ್ಬಿಟ್ಟು ತೆಗಿಯೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಟೀ ಹಾಗೆ ಮನೇಲೂ ಕೂಡ ಟೀ ಮಾಡ್ಕೊಂಡು ತೊಗೊಂಡು ಹೋಗ್ತಾಯಿದ್ದೀನಿ. ಒಂದೇ ಸಲ ಟೀ ಮಾಡ್ಕೊಂಡು ತೊಗೊಂಡೋದ್ರೆ ಈಸಿ ಆಗುತ್ತೆ, ಮತ್ತೆ ಬರೋದು ತಪ್ಪುತ್ತೆ ಅಂದ್ಬಿಟ್ಟು ಹಾಗಾಗಿ ಟೀ ಮಾಡಿಕೊಂಡು ತೊಗೊಂಡು ಹೋಗ್ತಾಯಿದ್ದೀನಿ. ಅಷ್ಟೊತ್ತು ನಮ್ಮ ಮನೆ ಪಕ್ಕದವ್ರು ಆಂಟಿ ಕೂಡ ಬಂದಿದ್ದರು ಸ್ವಲ್ಪ ಹೊತ್ತು, ಹಾಗಾಗಿ ಅವ್ರ ಜೊತೆ ಅಮ್ಮನೂ ಕೂಡ ತೆಗಿತಾಯಿದ್ರು. ಅಷ್ಟೊತ್ತು ನಾನು ಕೂಡ ಹೋಗಿ ರಾಗಿ ತೆನೆ ಎಲ್ಲ ತೆಗಿತಾಯಿದ್ದೀವಿ. ಎಲ್ಲ ಮಲ್ಕೊಂಬಿಟ್ಟಿದೆ, ಮಳೆ ಸ್ವಲ್ಪ ಅವಾಗ ಜಾಸ್ತಿ ಆಗಿದ್ದಾಗ, ಹಾಗಾಗಿ ಎಲ್ಲ ಹುಲ್ಲೆಲ್ಲ ಕುಯ್ತಾ ಇಲ್ಲ, ಬಟ್ ಮೇಲ್ಗಡೆ ತೆನೆ ಮಾತ್ರ ತೆಗಿತಾ ಇದ್ದೀವಿ. ಹಾಗೆ ಎಲ್ಲರೂ ಕೂಡ ಮಾತಾಡಿಕೊಂಡು ರಾಗಿ ತೆನೆ ಎಲ್ಲ ಕೂಡ ತೆಗಿತಾ ಇದ್ದೀವಿ. ತುಂಬಾ ಚೆನ್ನಾಗಿ ಬಂದಿದೆ ರಾಗಿ, ಹಾಗಾಗಿ ತುಂಬ ಯಾಕೆ ವೇಸ್ಟ್ ಮಾಡೋದು, ಆಳುಗಳು ಕೂಡ ಸಿಗ್ತಾಯಿಲ್ಲ, ತುಂಬ ಕಡೆ ಹುಡುಕಿದ್ರು ಕೂಡ. ಹಾಗಾಗಿ ಸಿಗಲಿಲ್ಲ ಅಂದಮೇಲೆ ನಾವೇ ಕೂಡ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿಕೊಂಡು ಈಗ ಸ್ವಲ್ಪ ಹೊತ್ತು ಟೀ ಕುಡಿತಾ ಇದ್ದೀವಿ ಎಲ್ಲರೂ ಕೂಡ. ಹಾಗೆ ನಮ್ಮ ಅಪ್ಪಾಜಿ ಹಾಗೆ ನಮ್ಮ ಮನೆಯವರು ಕೂಡ ಎಲ್ಲರೂ ಕೂಡ ತೆಗಿತಾ ಇದ್ದೀವಿ. ಎಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಸೇರಿಕೊಂಡ್ರೆ ಬೇಗ ಆಗುತ್ತೆ ಈಸಿಯಾಗಿ ಅಂದ್ಬಿಟ್ಟು ಎಲ್ಲರೂ ಕೂಡ ಮಾಡ್ತಾಯಿದ್ದೀವಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಮೇಲ್ಗಡೆ ಆ ಕಡೆಯಿಂದ ಎಲ್ಲ ಫುಲ್ಲು ತಕ್ಕೊಂಬಂದಿದ್ದೀವಿ ತೆನೆ ಎಲ್ಲ. ಈಗ ಈ ಕಡೆ ಇನ್ನಿಷ್ಟು ಇದೆ, ಅರ್ಧ ಮುಕ್ ತೆಗ್ದಿದ್ದೀವಿ, ಇನ್ನೂ ಅರ್ಧ ಇದೆ. ಹಾಗಾಗಿ ಮೊನ್ನೆನೂ ಕೂಡ ತೆಗ್ದಿದ್ದು ಸ್ವಲ್ಪ, ಹಾಗಾಗಿ ಈಸಿ ಆಯಿತು. ನಾನು ಅಮ್ಮ ಇಬ್ಬರು ಕೂಡ ಒಂದಿನ ಸ್ವಲ್ಪ ತೆಗ್ದಿದ್ದು, ಅದನ್ನು ವೀಡಿಯೋ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಸಂಜೆ ಟೈಮ್ ತೆಗ್ದಿದ್ವಲ್ಲ, ಬೇಗನೆ ಸ್ವಲ್ಪ ಆಗಿತ್ತು. ಹಾಗೆ ಇವತ್ತು ನಾವು ಆಂಟಿನೂ ಕೂಡ ಬಂದಿದ್ದರು, ಅವ್ರ ಜೊತೆ ಎಲ್ಲರೂ ನಾವು ಎಲ್ಲ ಸೇರಿಕೊಂಡು ಬೇಗನೆ ತಗೊಂಡು. ಅವತ್ತು ಕೂಡ ಸ್ವಲ್ಪ ಏನು ಬಿಸಿಲಿರಲಿಲ್ಲ, ಹಾಗಾಗಿ ಈಸಿಯಾಗಿ ಬೇಗನೆ ಎಲ್ಲ ತೆಗೆದು ತುಂಬಾ ಚೆನ್ನಾಗಾಗಿದೆ ರಾಗಿನೂ ಕೂಡ. ನಾನು ತೋರಿಸ್ತೀನಿ ಕ್ಲೀನ್ ಮಾಡಿದಾಗೆಲ್ಲ ಯಾವ ರೀತಿ ಆಗಿದೆ ಅಂತ. ಹಾಗೆ ಈಗೆಲ್ಲ ಮುಗಿಸಿ ನಾನು ಕೂಡ ಹಸ್ಗಳಿಗೆಲ್ಲ ನೀರು ಕುಡ್ಸೋಣ ಟೈಮ್ ಆಗಿತ್ತು ಅಂದ್ಬಿಟ್ಟು ಅಮ್ಮ ಇನ್ನೊಂದು ಸ್ವಲ್ಪ ಇತ್ತು, ನಾನು ತಗೋತೀನಿ ಹೋಗು ನೀರು ಕುಡಿಸಿ ಹಸುಗೆಲ್ಲ ಕೊಟ್ಟಿಗೆ ಎಲ್ಲ ತೊಳಿ ಅಂತ ಅಂತಿದ್ರು. ಹಾಗಾಗಿ ಅದಕ್ಕೆ ನಾನು ಹಸ್ಗಳಿಗೆ ನೀರು ಕುಡ್ಸೋಣ ಅಂತ ಬಂದೆ. ಅವರು ಕೂಡ ನಮ್ಮನೆಯವರೆಲ್ಲ ಕೊಡ್ತಾಯಿದ್ರು. ಹಾಗೆ ಹಸ್ಗಳಿಗೆಲ್ಲ ನೀರಿಡೋಣ, ಕೊಟ್ಟಿಗೆ ಎಲ್ಲ ತೊಳೆಯೋಣ, ಅಷ್ಟೊತ್ತು ಟೈಮ್ ಆಗುತ್ತೆ, ಹಾಲು ಕರಿಯೋದಕ್ಕೆ ಕೂಡ ಟೈಮ್ ಆಗಿತ್ತು. ಹಾಗಾಗಿ ಅಮ್ಮ ಎಷ್ಟಾಗುತ್ತೋ ಅಷ್ಟು ನಾನು ತೆಗಿತಾ ಇರ್ತೀನಿ, ನೀವು ಕ್ಲೀನ್ ಮಾಡೋಷ್ಟೊತ್ತು ಗಂಟ ಅಂದ್ಬಿಟ್ಟು. ಆ ಆಂಟಿನೂ ಕೂಡ ಅವರು ಹೊಲ್ದ ಹತ್ರ ಎಲ್ಲ ಹೋದರು, ಅವ್ರಿಗೂ ಕೆಲಸ ಇದೆ ಅಂದ್ಬಿಟ್ಟು. ಹಾಗಾಗಿ ಈಗೆಲ್ಲ ಹಸ್ಗಳಿಗೂ ಕೂಡ ನೀರು ಕುಡಿಸ್ತಾ ಇದ್ದೀವಿ.
ಈಗ ಎಲ್ಲ ನಾಲ್ಕು ಹಸಿನಲ್ಲೂ ಕೂಡ ಹಾಲು ಕರಿಬೇಕು, ಐದು ಹಸಿನಲ್ಲಿ. ಹಾಗೆ ಈಗ ಎಮ್ಮೆನೂ ಕೂಡ ಸ್ವಲ್ಪ ಹಾಲು ಕೊಡ್ತಾ ಇಲ್ಲ, ಹಾಗಾಗಿ ಹಸುಗಳಲ್ಲೇ ಕೂಡ ಕರ್ಕೋಬೇಕು. ಹಾಗೆ ಹಸುಗಳಿಗೆಲ್ಲ ನೀರೆಲ್ಲ ಕುಡಿಸಿದ್ಮೇಲೆ ಈಗ ಕೊಟ್ಟಿಗೆನೂ ಕೂಡ ತೊಳ್ಕೊತಾ ಇದ್ದೀನಿ ನೀಟಾಗಿ. ಹಾಗಾಗಿ ಈಗ ಮ್ಯಾಟ್ ತರಿಸಿ ಹಾಕಿರೋದ್ರಿಂದ ಸ್ವಲ್ಪ ಏನು ಅಷ್ಟೊಂದೇನು ಇದಾಗಿರಲಿಲ್ಲ, ಹಾಗಾಗಿ ಅಲ್ಲೇ ಅಲ್ಲಿ ಕ್ಲೀನ್ ಮಾಡ್ಕೊತಾಯಿದ್ರು. ಆದ್ರೂ ಸ್ವಲ್ಪ ಎಲ್ಲ ಗಲೀಜೆಲ್ಲ ಹಾಗೇ ಇತ್ತು. ಅಮ್ಮನೂ ಕೂಡ ನೋಡಿ ತೆಗಿತಾ ಇದ್ದಾರೆ ಇನ್ನೂ. ಈಗ ಈಚೆಗಡೆ ಹಸುಗಳಿಗೆಲ್ಲ ನೀರು ಮಡಗ್ತಾಯಿದ್ರು, ಕರುಗಳಿಗೂ ಕೂಡ. ಇನ್ನು ಸ್ವಲ್ಪ ಮ್ಯಾಟ್ ತರಿಸ್ಬೇಕು, ಈ ಕಡೆಗೂ ಕೂಡ ಎಲ್ಲ ಗೊಂತೆಲ್ಲ ಮಾಡಿಸ್ಬೇಕು. ನನಗೆ ಸ್ವಲ್ಪ ದಿನ ಬಿಟ್ಕೊ ಮಾಡಿಸೋಣ ಅಂತ ಅಂದ್ಕೊಂಡು ಈಗ ಆ ಕಡೆಗೆಲ್ಲ ಈ ಕಡೆಗೆಲ್ಲ ತರಿಸಿದ್ದೀವಿ. ಹಾಗೆ ಎಲ್ಲ ಕ್ಲೀನ್ ಆಯಿತು. ಎಲ್ಲ ಹಸುಗಳಿಗೆಲ್ಲ ನೀರು ಕುಡಿಸಿ ಹಾಗೆ ಕೊಟ್ಟಿಗೆನೂ ಕೂಡ ತೊಳೆದು ಎಲ್ಲ ಕ್ಲೀನ್ ಆಯಿತು. ಅಷ್ಟೊತ್ತಿಗೆ ಅಮ್ಮನೂ ಕೂಡ ಇನ್ನೂ ಸ್ವಲ್ಪ ತೆಗಿತಾನೆ ಇದ್ದರು. ಹಾಗೆ ಅದು ತೆಗೆದ ಮೇಲೆ ನಾವು ಕೂಡ ಹಾಲು ಕರಿಯೋದಕ್ಕೆ ಟೈಮ್ ಆಯಿತು. ನಾನು ಒಂದು ಹಸಿನಲ್ಲಿ ಕರ್ಕೊಡೋಣ ಅಂದ್ಬಿಟ್ಟು ನಾನು ಕೂಡ ಒಂದು ಹಸಿನಲ್ಲಿ ಹಾಲು ಕರ್ಕೊಡ್ತಾಯಿದ್ದೀನಿ. ಸ್ವಲ್ಪನೇ ಅಲ್ವಾ, ಒಂದು ಎರಡು ಲೀ ನಾಲ್ಕು ಲೀಟ್ರಷ್ಟು ಕೊಡುತ್ತೆ ಅಷ್ಟೇ. ಹಾಗಾಗಿ ನಾನೊಂದು ಹಸಿನಲ್ಲಿ ಕರ್ಕೊಡ್ತಾಯಿದ್ದೀನಿ. ಅದು ಇನ್ನೊಂದು ಹಸಿನಲ್ಲೂ ಕೂಡ ಕಡಿಮೆ ಆಗೋಗಿದೆ ಹಾಲು. ಹಾಗಾಗಿ ಈಗ ಇದಿರೋ ಹಸಿನಲ್ಲಿ ಕೂಡ ಅವರೊಬ್ಬರೇ ಕರ್ಕೊತಾ ಇದ್ದಾರೆ. ಹಾಗಾಗಿ ಅದರಲ್ಲೂ ಕೂಡ ಕರ್ಕೊಂಡು ಹಾಗೆ ಇನ್ನೊಂದು ಹಸಿನಲ್ಲೂ ಕೂಡ ಕರೀತಾ ಇದ್ದಾರೆ.
ಹಾಂ,
ನಾನು ಕೂಡ ಕರ್ಕೊಡ್ತೀನಿ ಅಂತ ಅಂದೆ, ಬೇಡ ಬಿಡು ಜಗ್ಗಿರಲಿಲ್ಲ, ಹಾಗಾಗಿ ನಾನೇ ಕರ್ಕೋತೀನಿ ಅಂತ ಹೇಳ್ತಾಯಿದ್ರು.
ಆ ಕಡೆ ಕರ್ಕೊಡ್ಲಾ? ಜಗ್ಗಿಲ್ವಾ? ನಾ ಜಗ್ಗಿಸ್ಕೊಬರಲ್ಲ, ತಪ್ಪಲೆ ಕೊಟ್ಬಿಟ್ಟು.
ಹಾಗಾಗಿ ಅವರೇ ಕರೀತಾ ಇದ್ದಾರೆ ಕೂಡ ಇನ್ನೊಂದು ಹಸಿನಲ್ಲೂ ಕೂಡ. ಹಾಗೆ ಇವರು ಎರಡು ಹಸಿನಲ್ಲಿ ಕರ್ಕೊಂಡ್ರು, ನಾನು ಒಂದು ಹಸಿನಲ್ಲಿ ಕರ್ಕೊಟ್ಟೆ. ಹಾಗೆ ಅಮ್ಮನೂ ಕೂಡ ಇನ್ನೊಂದು ಹಸಿನಲ್ಲಿ ಕರ್ಕೊಡ್ತೀನಿ ಅಂದ್ಬಿಟ್ಟು ಅವರು ಕೂಡ ಆ ಕಡೆ ಕರೀತಾ ಇದ್ದಾರೆ. ಹಾಗೆ ಅವರ ಕೂಡ ಕರೆದಾದ್ಮೇಲೆ ನಾನು ಕೂಡ ಮನೆ ಹತ್ರ ಹೋಗೋಣ, ಸ್ವಲ್ಪ ಕೆಲಸ ಮಾಡೋದಿತ್ತು, ಪಾತ್ರೆ ಎಲ್ಲ ತೊಳೆಯೋದು, ಊಟನೂ ಕೂಡ ಮಾಡಿರಲಿಲ್ಲ ಮಧ್ಯಾಹ್ನ. ಹಾಗೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನೋಡಿ ಅಮ್ಮನೂ ಕೂಡ ಹಾಲು ಕರೀತಾ ಇದ್ದಾರೆ. ಮನೆಗೆ ಬಂದು ನಾನು ಕೂಡ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ನಾನು ಕೂಡ ಈಗ ಊಟ ಮಾಡಿ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಬೇಕು, ಹಾಗಾಗಿ ಇಲ್ಲಿ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thanks for watching.